ಬಂಧುಗಳೇ, ದಾರುಸಲಾಂ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರುವಂತಹ ಸಾಮೂಹಿಕ ವಿವಾಹ ಕಾರ್ಯಕ್ರಮ ದಿನಾಂಕ ಹದಿನೆಂಟರಂದು ರವಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಾನ್ವಿ ಪಟ್ಟಣದ ಅಕ್ಬರಿ ಮಸೀದಿಯ ಹಿಂಭಾಗದಲ್ಲಿ ನಡೆಯಲಿದೆ. ಈ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ನೂರ ಇಪ್ಪತ್ತೊಂದು ವಧುವರರು ಭಾಗವಹಿಸಲಿದ್ದಾರೆ. Raichur, ಯಾದಗಿರಿ, ಕೊಪ್ಪಳ, ಬಳ್ಳಾರಿ, ಬಿಜಾಪುರ, ಬಾಗಲಕೋಟೆ ಸೇರಿದಂತೆ ಇನ್ನು ಹಲವಾರು ಜಿಲ್ಲೆಯಿಂದ ವಧುವರರು ಇದರಲ್ಲಿ ಭಾಗವಹಿಸಿರುವಂತದ್ದು ಬಹಳ ಸಂತೋಷದ ವಿಷಯ. ಬಹುಶಃ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನೂರ ಇಪ್ಪತ್ತೊಂದು ಮುಸ್ಲಿಂ ಸಮುದಾಯದ ವಧುವರರು ಒಂದು ಕಡೆ ಮದುವೆ ಆಗ್ತಾ ಇರುವಂತದ್ದು ಇದು ಮೊಟ್ಟ ಮೊದಲನೇ ಬಾರಿ ಅಂತ ನನಗೆ ಅನಿಸುತ್ತೆ. ಇದಕ್ಕಿಂತ ನಾವು ಯಾವ ಮಟ್ಟಿಗೆ ಜನರಿಂದ ನಾವು ಬೆಂಬಲವನ್ನು ನಿರೀಕ್ಷಿಸಿದ್ವೋ ಅದಕ್ಕಿಂತ ಹೆಚ್ಚಿನ ಬೆಂಬಲದಲ್ಲಿ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಆ ವಧುವರರು ಇದರಲ್ಲಿ ಭಾಗವಹಿಸಿರುವಂತದ್ದು ಇದರ ಅವಶ್ಯಕತೆಯನ್ನು ನಮಗೆ ತೋರಿಸ್ಕೊಡ್ತದೆ. ವಿಶೇಷವಾಗಿ ಮದುವೆ ಹೆಸರಿನಲ್ಲಿ ಆಗ್ತಾ ಇರುವಂತಹ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕುವಂಥದ್ದು, ಅದರ ಜೊತೆಗೆ ಸರಳ ವಿವಾಹಗಳನ್ನು ಪ್ರೋತ್ಸಾಹಿಸುವಂಥದ್ದು. ಇವತ್ತು ಉಳ್ಳವರು ದೊಡ್ಡ ಮಟ್ಟದ ವಿವಾಹಗಳನ್ನು ಮಾಡಿದ್ರೆ ಉಳದೇ ಇರುವಂತವರಿಗೆ ವಿವಾಹಗಳನ್ನು ಮಾಡುವಂಥದ್ದು, ನಿಕಾ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ಹೆಣ್ಣಿನ ಕುಟುಂಬದವರಿಗೆ ಒಂದು ಭಾರವಾಗಿ ಇವತ್ತು ಕಾಣ್ತಾ ಇದೆ. ಸೊ ಇಂತಹ ಒಂದು ಸ ವರದಕ್ಷಿಣೆಯ ವರದಕ್ಷಿಣೆಯ ಒಂದು ಪರಿಸ್ಥಿತಿ, ಪದ್ಧತಿ ಅದೆಲ್ಲವೂ ಇರುವಾಗ ನಾವು ಸರಳವಾಗಿ ಆ ಒಂದು ನಿಕಾ ಕಾರ್ಯಕ್ರಮವನ್ನು ಮಾಡುವುದರಿಂದ ಜನರಿಗೆ ಮತ್ತು ಈ ಒಂದು ಕೆಲಸ ಏನಿದೆ ಅದು ಇಲ್ಲಿಗೆ ಒಂದು ಮಾನ್ವಿ ಮತ್ತು ರಾಯಚೂರಿಗೆ ನಿಲ್ಬಾರ್ದು. ಇದು ಕರ್ನಾಟಕದಾದ್ಯಂತ, ರಾಷ್ಟ್ರಾದ್ಯಂತ ಇಂತಹ ಸಾಮೂಹಿಕ ವಿವಾಹಗಳಿಗೆ ಪ್ರೋತ್ಸಾಹ ಸಿಗಬೇಕು ಎಂಬ ದೃಷ್ಟಿಕೋನ ದಾರುಸಲಾಂ ಫೌಂಡೇಶನ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಸೈಯದ್ ಅಕ್ಬರ್ ಪಾಷಾರವರದ್ದಾಗಿದೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಆ ಕರ್ನಾಟಕ ಸರ್ಕಾರದ ಮಹಾ ಬಹಳಷ್ಟು ಪ್ರಮುಖ ಸಚಿವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ವಿಶೇಷವಾಗಿ ಈ ಕಾರ್ಯ ನಮ್ಮ ಈ ಹದಿನೆಂಟನೇ ತಾರೀಕಿನ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ut khadar ಸಾಹೇಬರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರು ಈ ಸಾಹೇಬರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯವರೇ ಆಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಎನ್ ಎಸ್ ಬೋಸರಾಜ್ ಸಾಹೇಬರು, ವಿಜ್ಞಾನ ತಂತ್ರಜ್ಞಾನ ಹಾಗೂ ಸಣ್ಣ ನೀರಾವರಿ ಸಚಿವರು, ಇವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಕ್ಷೇತ್ರದ ಶಾಸಕರುಗಳು ಮತ್ತು Raichur ಜಿಲ್ಲೆಯ ಎಲ್ಲ ಕ್ಷೇತ್ರಗಳ ಎಲ್ಲ ಶಾಸಕರುಗಳು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಹಲವು ಈ ನಮ್ಮ ನಮ್ಮ ಕ್ಷೇತ್ರದ ಎಲ್ಲ ಮಾಜಿ ಶಾಸಕರುಗಳು ಇವತ್ತು ಈ ಮ್, ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಮತ್ತೊಂದು ಪ್ರಮುಖ ವಿಶೇಷತೆ ಏನಂತ ಹೇಳಿದ್ರೆ, ಸೆಲ್ಫ್ ವಾಲಂಟಿಯರ್ ಆಗಿ ಹಲವಾರು ಸಂಘಟನೆಗಳು ಇದ್ರ ಜೊತೆ ಕೈ ಸೇಳಿ ಕೈ ಜೋಡಿಸುವಂತಹದ್ದು ಬಹಳ ಸಂತೋಷದ ವಿಷಯ ಮತ್ತು ಒಳ್ಳೆ ಬೆಳವಣಿಗೆ ಅಂತ ನನಗನ್ಸುತ್ತೆ. ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಟೈಲರ್ ಅಸೋಸಿಯೇಷನ್ ನ ಪ್ರಮುಖರು ಬಂದು ನಮಗೆ ಭೇಟಿಯಾಗಿ ನಮ್ಗೆ ಏನ್ ಕೆಲಸ ಇದೆ ನಾವು ಮಾಡ್ತೀವಿ ಅಂತೇಳಿ ತಾವೇ ಮುಂದೆ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಉಲುಮಾಗಳು, ಮೌಲ್ವಿಗಳು ನಿಕಾ ಕಾರ್ಯಕ್ರಮವನ್ನು ನೆರವೇರಿಸಲು ನಮಗೆ ನಾವು ಸಹಾಯಹಸ್ತವನ್ನು ಮಾಡ್ತೀವಿ ಅಂತೇಳಿ ಮಾಡ್ತಾ ಇದ್ದಾರೆ. ಇದೊಂದು ಕಮ್ಯುನಿಟಿ ಬೇಸ್ಡ್ ವರ್ಕ್ ಅಂತ ಹೇಳಲಿಕ್ಕೆ ನಾನು ಆ, ನನಗೆ ನ- ಅನ್ಸ್ ಅನ್ಸುತ್ತೆ. ಇದು ಕಮ್ಯುನಿಟಿ ಇನ್ವಾಲ್ವ್ಮೆಂಟ್ ಜೊತೆಗೆ ಸಾಮುದಾಯಿಕ ಭಾಗಿತ್ವದ ಜೊತೆಗೆ ಮಾಡ್ತಾ ಇರುವಂತ ಕೆಲಸ. ಇಂಥ ಕೆಲಸಗಳು ಇನ್ನಷ್ಟು ಹೆಚ್ಚಾಗ್ಲಿ, ಇಂತಹ ಕೆಲಸಗಳು ಸಾಮುದಾಯಿಕ ಭಾಗಿತ್ವದ ಕೆಲಸಗಳು ಇನ್ನಷ್ಟು ಆ, ಹೆಚ್ಚಾಗ್ಲಿ, ಎಲ್ಲ ಕಡೆ ಪಸ ಪರಿಸರ ಪಸರಿಸಲಿ ಅಂತೇಳಿ ನಾವು ಆಶಿಸ್ತೇವೆ. ಅದ್ರ ಜೊತೆಗೆ ಏನು ಅಂತ ಹೇಳಿದ್ರೆ, ಆ, ಈ ಕಾರ್ಯಕ್ರಮದ ಮಹಿಳೆಯರಿಗೆ ಒಂದು ವಿಶೇಷ ವ್ಯವಸ್ಥೆಯನ್ನು ಈದ್ಗಾ ಫಂಕ್ಷನ್ ಹಾಲ್ ಮತ್ತು ಈದ್ಗಾದಲ್ಲಿ ಮಾಡಲಾಗಿದೆ. ಅಲ್ಲಿಯ ಊಟದ ವ್ಯವಸ್ಥೆ ಮತ್ತು ಮಹಿಳೆಯರು ಬರುವಂತ ಮತ್ತು ಅಲ್ಲಿಗೆ ಅವರಿಗೆ ನಿಕಾ ಕಾರ್ಯಕ್ರಮದ ವ್ಯವಸ್ಥೆ, ವಧು ವಧು ಅವರಿಗೆ ಆ, ಅಲ್ಲಿ ಇರ್- ಇ- ಇರ್ಲಿಕ್ಕೆ ಒಂದು ಜಾಗ, ಫ್ರೆಶ್ ಅಪ್ ಆಗ್ಲಿಕ್ಕೆ ಒಂದು ಜಾಗವನ್ನು ಅಲ್ಲಿ ವಿ- ಈದ್ಗಾ ಫಂಕ್ಷನ್ ಹಾಲ್ ನಲ್ಲಿ ಎಲ್ಲ ರೀತಿಯಾದಂತಹ ಆ, ಸವಲತ್ತುಗಳನ್ನು ಮಾಡಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಆ, ಪುರುಷರಿಗೆ ಈದ್ಗಾ ಇಲ್ಲಿ ನಮ್ಮ ಅಕ್ಬರಿ ಮಸೀದಿಯ ಹಿಂಭಾಗದಲ್ಲಿರುವಂತಹ ಒಂದು ಮೈದಾನದಲ್ಲಿ ಎಲ್ಲ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಅಲ್ಲಿ ನಡೆಯಲಿದೆ. ಸೊ ಕಾರ್ಯಕ್ರಮಕ್ಕೆ ಬರುವವರೆಲ್ಲರೂ ಸಹ ಆ, ಈ ಕ- ಈ ಒಂದು ಆ, ಮಹಿಳೆಯರಿಗೆ ಈದ್ಗಾ ಫಂಕ್ಷನ್ ಹಾಲ್ ಮತ್ತು ಆ, ಪುರುಷರಿಗೆ ಅಕ್ಬರಿ ಮಸೀದಿಯ ವಾತಾವರಣದಲ್ಲಿ ಆ, ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ವಧುವರರಿಗೆ ತಾವು ಶುಭ ಹಾರೈಸಬೇಕು ಅಂತೇಳಿ ಆ, ನಾನು ಆಶಿಸ್ತೇನೆ. ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದ ಪ್ರಮುಖ ವಿಷಯ ಏನು ಅಂತ ಹೇಳಿದ್ರೆ, ಸೈಯದ್ ಅಕ್ಬರ್ ಪಾಷಾ ಅವರ ಮಗ ಸೈಯದ್ ಆತಿಫ್ ಅದ್ನಾನ್ ಅವರ ನಿಕಾ ಸಂದರ್ಭದಲ್ಲಿ ಅವರು ಇಂತಹ ನೂರ ಇಪ್ಪತ್ತು ಮದುವೆಗಳನ್ನು ಮಾಡ್ತಾ ಇರುವಂತ ಸಂತೋಷದ ವಿಷಯ. ತಾವೆಲ್ಲರೂ ಈ ಈ ಒಂದು ಆ, ಬ- ಮದುವೆ ಸಮಾರಂಭಕ್ಕೆ ಬಂದು ತಾವೆಲ್ಲರೂ ಆ, ತಾವೆಲ್ಲರೂ ಆಶೀರ್ವಾದಿಸಬೇಕೆಂದು ತಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.